ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಒಂಬತ್ತನೇ ದಿನದ ಶ್ರೀ ಸಿದ್ಧಿದಾತ್ರಿ ದೇವಿಯ ಶುಭಾಶಯಗಳು. ಬನ್ನಿ brothers and sisters, all of you good morning, ಶುಭೋದಯ. ಮಂಗಳವಾರದ ಶುಭಾಶಯಗಳು. ಬನ್ನಿ ಬನ್ನಿ, ಯಾರೆಲ್ಲ ಇದ್ದೀರಾ ಬೇಗ ಬೇಗ ಬನ್ನಿ. ಲೈವಿಗೊಂದು ಲೈಕ್ ಮಾಡಿ, ಮೆಸೇಜ್ ಮಾಡಿ. ಹಾಯ್ ಹಾಯ್, ಗುಡ್ ಮಾರ್ನಿಂಗ್, ಶುಭೋದಯ. ನಿಮಗೆ ನವರಾತ್ರಿ ಒಂಬತ್ತನೇ ದಿನದ ಶುಭಾಶಯಗಳು. ಬನ್ನಿ, ಲೈವಿಗೊಂದು ಲೈಕ್ ಮಾಡಿ. ಶುಭಾಶಯ ಹೇಳಿದ್ದಕ್ಕಾದರೂ ಲೈವಿಗೊಂದು ಲೈಕ್ ಮಾಡಿ.
ಬನ್ನಿ ಬನ್ನಿ, ಹೈಡ್ ಆಗಬೇಡಿ. ಲೈಕ್ ಕೊಟ್ಟು ಕೆಳಗಡೆ ಬಂದು ಮೆಸೇಜ್ ಮಾಡಿ. ನಾನೊಬ್ಬ ಗೋಡ್ಸೆ ಭಕ್ತ, ಜೈ ಶ್ರೀರಾಮ್ ಅಂತ ಹೇಳ್ತಿದ್ದಾರೆ. Hi hi brother, good morning, ಶುಭೋದಯ ನಿಮಗೆ. ಹಾಗೆ ನವರಾತ್ರಿಯ ಒಂಬತ್ತನೇ ದಿನದ ಶುಭಾಶಯಗಳು, ದಸರಾ ಹಬ್ಬದ ಶುಭಾಶಯಗಳು. ಹೇಳಿ, ಹೇಗಿದ್ದೀರಾ? ಟೀ ಕುಡಿದ್ರಾ? ಕಾಫಿ ಕುಡಿದ್ರಾ? ಗೋಡ್ಸೆ ಬ್ರದರ್, ನಿಮಗೂ ಕೂಡ ಅಂತ ಹೇಳ್ತಾ ಇದ್ದಾರೆ. Thank you, thank you brother, thank you. Shivakumar, good morning sister ಅನ್ನಿಪ್ಪ, sister ಅನ್ನಿ. ಶಿವಕುಮಾರ್ ಸಿಸ್ಟರ್ ಅನ್ನಿ. ಆಂಟಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದೀರಾ? ಓಕೆ ಓಕೆ, ಏನು ಪರವಾಗಿಲ್ಲ, ಸಿಸ್ಟರ್ ಅನ್ನಿ. ಟೀ ಆಯಿತು, ನಿಮ್ಮದು ಆಯಿತಾ ಅಂತ ಕೇಳ್ತಾರೆ. ನಮ್ದು ಇನ್ನೂ ಟೀ ಮಾಡಬೇಕು. ಲೈಕ್ ಕೊಡಿ ಶಿವಕುಮಾರ್ ಬ್ರದರ್, ಲೈವ್ಗೊಂದು ಲೈಕ್ ಮಾಡಿ. ಗುಡ್ಸೆ ಬ್ರದರ್, ನಮ್ಮ ಚಾನಲ್ ವಿಸಿಟ್ ಮಾಡಿ, ಕನೆಕ್ಟ್ ಆಗಿ. ಶಿವಕುಮಾರ್ ಬ್ರದರ್, ನೀವು ನಮ್ಮ ಚಾನಲ್ ಕನೆಕ್ಟ್ ಆಗಿ. ಲೈವ್ಗೊಂದು ಲೈಕ್ ಕೊಡಿ ಶಿವಕುಮಾರ್ ಬ್ರದರ್. ನಾನು ಲೈಕ್ ಕೊಟ್ಟೆ. Okay okay Shivakumar brother, like ಕೊಡಿ. ಟೀ ಕುಡಿದ್ರಾ ಶಿವಕುಮಾರ್ ಬ್ರದರ್? ಬೇಬಿ ಸನ್ ಬಂದಿದ್ದಾರೆ, ಹಲೋ ಮ್ಯಾಮ್ ಅಂತ ಹೇಳ್ತಾ ಇದ್ದಾರೆ. ಸೈಡಲ್ಲಿ ಹಾಯ್ ಹೇಳ್ತಾ ಇದ್ದಾರೆ. Thank you, thank you. Good morning, ಶುಭೋದಯ, ಹ್ಯಾಪಿ ದಸರಾ ನಿಮಗೆ ಶಿವಕುಮಾರ್ ಬ್ರದರ್, ಗೂಡ್ಸೆ ಬ್ರದರ್, ಬೇಬಿ ಸನ್. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಲೈಕ್ ಕೊಡಿ ಬ್ರದರ್, ಬೇಬಿ ಸನ್ ಬ್ರದರ್, ಲೈವಿಗೊಂದು ಲೈಕ್ ಮಾಡಿ. ಯಾವ ಊರು ನಿಮ್ಮದು? ಹೇಳ್ತೀನಿ ಹೇಳ್ತೀನಿ, ಲಾಸ್ಟಲ್ಲೇ ಹೇಳ್ತೀನಿ.
ಬೇಬಿ ಬ್ರದರ್, ಲೈವಿಗೊಂದು ಲೈಕ್ ಮಾಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. 15 ಇಯರ್ಸ್ ಏನಾಗಂದರೆ? Real Indian son, okay okay. ಲೈವಿಗೊಂದು like ಮಾಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಬೇಬಿ ಬ್ರದರ್. ಲೈಕ್ ಕೊಡಿ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ಲೈಕ್ ಆಗುತ್ತೆ, ಲೈಕ್ ಕೊಡಿ. ನನಗೆ 15 ವರ್ಷ, ನನಗೆ 15 ವರ್ಷ ನಂದು. ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದಾರೆ. Okay okay, bye bye brother. ಇಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ ಕನೆಕ್ಟ್ ಆಗಿ ಗುಡಿಸೆ ಬ್ರದರ್. ಯಾಕೆ ಯಾರೋ ಲೈಕ್ ತೊಗೊಂಡ್ರಿ? ಯಾಕೆ ಏನು ಮಾಡ್ತೀರ ಲೈಕ್ ತೊಗೊಂಡು? ಲೈಕ್ ಕೊಡಿ ಎಲ್ಲರೂ. ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ಲೈಕ್ ಆಗುತ್ತೆ, ಎಲ್ಲರೂ ಲೈಕ್ ಕೊಡಿ. ಓಕೆ ಓಕೆ ಬಿಡಿ, ಇರಲಿ ಇರಲಿ. Real Indian son, Indian mom. ಯಾರೆಲ್ಲ ನಮ್ಮ ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ನಿಮ್ಮ ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ಲೈಕ್ ಆಗುತ್ತೆ, ಲೈಕ್ ಕೊಡಿ. ಫಸ್ಟು ಲೈಕ್ ಕೊಟ್ಟು ಮೆಸೇಜ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಿದ್ದೀರಾ, ಹೋಗಿ ವಿಸಿಟ್ ಮಾಡಿ, ಕನೆಕ್ಟ್ ಆಗಿ. ಫಸ್ಟು ಲೈಕ್ ಕೊಡಿ. ನನ್ನ ವಾಯ್ಸ್ ಕೇಳಿಸ್ತಾ ಇದೆನಾ ಎಲ್ಲರಿಗೂ? ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ.
ನಾನು ಹೇಳೋದು ನಿಮಗೆ ಕೇಳಿಸ್ತಾ ಇದ್ದೇನಾ? ಬೆಳಗ್ಗೆ ದೇವರ ಪೂಜೆ ಮಾಡಿ ಮೇಡಮ್, ಪೂಜೆ ಮಾಡಬೇಕು. ಹೌದು, ಗೊತ್ತು ಗೊತ್ತು, ನಮ್ಗೆ ಗೊತ್ತು ಬ್ರದರ್ ಶಿವಕುಮಾರ್, ಗೊತ್ತು ನಮಗೆ ಕೂಡ. ರಿಯಲ್ ಇಂಡಿಯನ್ ಸನ್. ಬರೀ ಮೆಸೇಜ್ ಮಾಡ್ತಾ ಇರಬೇಡಿ, ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹೇಳೋದು ಅರ್ಥ ಆಗುತ್ತಾ? ನಿಮ್ಮ ಫೋನ್ ಸ್ಕ್ರೀನನ್ನು ಎರಡು ಸರಿ ಟಚ್ ಮಾಡಿ. ಮತ್ತೆ ಮೊಬೈಲ್ನಲ್ಲಿ ನೋಡಿದರೆ ಸರಿನಾ? ಏನು ನೀವು ಹೇಳ್ತಾ ಇರೋದು? Thank you, thank you brother, thank you, thank you. Supporting message ತುಂಬ ಚೆನ್ನಾಗಿರುತ್ತೆ, ಆದರೆ ನೀವು ಲೈಕ್ ಕೊಡ್ತಾ ಇಲ್ಲ. ಲೈಕ್ ಕೊಡದೆ ನೀವು ಮೆಸೇಜ್ ಮಾಡಿದರೂ ಏನು ಯೂಸ್ ಇಲ್ಲ, ಅದು ಲೈವಿಗೆ ಆ್ಯಡ್ ಆಗಲ್ಲ. ಲೈವಿಗೊಂದು ಲೈಕ್ ಮಾಡಬೇಕು ಫಸ್ಟ್.
ಓಕೆ ಮಾಮ್ ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ, ಬಾಯ್ ಬಾಯ್, ಹೋಗಿ ಬನ್ನಿ. ಕೊನೆಗೂ ಲೈಕು ಕೊಡಲೇ ಇಲ್ಲ. ನಿಮ್ಮ ಹಣೆಯ ಮೇಲೆ ಯೂಟ್ಯೂಬ್ ತೆಗೆದೆ ನೀವು ಒಳ್ಳೆಯ ಸಾಂಸ್ಕೃತಿಕದವರು. ನೀವು ಏನೇನು ಹೇಳ್ತಿರೋ ಏನೇನಿಲ್ಲೋ ಒಂದು ಅರ್ಥ ಆಗಲ್ಲ. ರಿಯಲ್ ಇಂಡಿಯನ್ಸ್ ಸುಮ್ಮನೆ ಮೆಸೇಜ್ ಮಾಡ್ತಾ ಇದ್ದೀರ ಆವಾಗಲಿಂದ ಇಬ್ಬರು. ಲೈವಿಗೊಂದು ಲೈಕ್ ಮಾಡಿ ಅಂದರೆ ಮಾಡ್ತಾ ಇಲ್ಲ. ನಾನು ಹೇಳೋದು ಕೇಳುತ್ತೋ ಇಲ್ವೋ, ನಿಮಗೆ ಅರ್ಥ ಆಗುತ್ತೋ ಇಲ್ವೋ.
Mom India real Indian son. ಹೋಗಲಿ, ನೀವು ಲೈಕ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಚಾನಲ್ ವಿಸಿಟ್ ಮಾಡಿ ಕನೆಕ್ಟ್ ಆದರೂ ಹಾಗೆ.